ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟಿದ್ದು ಕೇಂದ್ರ ಸರ್ಕಾರ, ನೀವು ಮರಿಬೇಡಿ. ಆದ್ರೆ ಇಂದಿಗೆ ಇವತ್ತವರೆಗೂ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿಲ್ಲ. ಕನ್ನಡಕ್ಕೆ ಎಂಟು ಜ್ಞಾನಪೀಠ ಸಿಕ್ಕಿದೆ, ಹಿಂದಿಗೆ ಎಂಟು ಜ್ಞಾನಪೀಠ ಸಿಕ್ಕಿಲ್ಲ. ಆ ಭಾಷೆ ರಾಷ್ಟ್ರ ಆಳುತ್ತೆ ಅನ್ನೋದಾದ್ರೆ ಎರಡು ಸಾವಿರದ ಮುನ್ನೂರು ವರ್ಷದ ನಮ್ಮ ಕನ್ನಡ ಯಾಕೆ ಈ ರಾಷ್ಟ್ರ ಆಳಬಾರ್ದು? ಯಾಕೆ ರಾಷ್ಟ್ರ ಆಳಬಾರ್ದು? ಯಾಕೆ ಈ ರಾಷ್ಟ್ರದ ಸಂಪರ್ಕ ಭಾಷೆ ಆಗ್ಬಾರ್ದು? ಯಾಕೆ ಆಗ್ಬಾರ್ದು ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಅದಕ್ಕೋಸ್ಕರ ನಾವು ಇನ್ಮೇಲೆ ಹಿಂದಿಯನ್ನ ಕರ್ನಾಟಕದ ಗಡಿಯಿಂದ ಆಚೆಗೆ ಹಾಕದೆ ಹೋದ್ರೆ ಈ ದೇಶದ ವ್ಯವಸ್ಥೆಯಲ್ಲಿ ನಮ್ಮ ಉಳುಗಾಲ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಇವತ್ತು ನೋಡಿ, ನಾವು ಹೇಳ್ತಾ ಇದ್ದೆ, ಮಾಧ್ಯಮದ ಗೆಳೆಯರಿಗೆ ಹೇಳ್ತಾ ಇದ್ದೆ, ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಉದಾಹರಣೆ ಕೊಟ್ಟೆ, ಅದು ಭಾರತ ಹಾಕಬೇಕು ಅನ್ನೋದಲ್ಲ, ಒಂದು ಉದಾಹರಣೆ ಕೊಟ್ಟೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪಾಕಿಸ್ತಾನ ಪಾಕಿಸ್ತಾನದೊಳಗೆ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿ ಪಾಕಿಸ್ತಾನ ಅಂತ ಹೇಳಿ ಎರಡು ಭಾಗಗಳಾಗಿದ್ದಾಗ, ಪಾಕಿಸ್ತಾನದೊಳ ಪಾಕಿಸ್ತಾನದೊಳಗೆ ಇದ್ದಾಗ ಪೂರ್ವದ ಪಾಕಿಸ್ತಾನದ ಜನ ಅವರ ಮಾತೃಭಾಷೆ, ಅವರ ತಾಯ್ನಾಡಿನ ಭಾಷೆ ಬಂಗಾಳಿ ಬಂಗಾಳಿ ಆಗಿತ್ತು. ಆ ಬಂಗಾಳಿಯ ಮೇಲೆ ಪೂರ್ವ ಪೂರ್ವ ಪಾಕಿಸ್ತಾನದ ಪ್ರಭುಗಳು ಉರ್ದುವನ್ನ ಬಲವಂತವಾಗಿ ಏರಿಕೆ ಮಾಡಿದ್ದಕ್ಕೆ ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದು ಬಾರಿ ದೊಡ್ಡ ಪಾಕಿಸ್ತಾನದಲ್ಲಿ ಕ್ರಾಂತಿ ಆಗತ್ತೆ, ಭಾಷಾ ಚಳುವಳಿ ಉದಯವಾಗತ್ತೆ. ಅವತ್ತಿನ ಪೂರ್ವ ಪಾಕಿಸ್ತಾನದ ಬಂಗಾಳಿ ಮಾತಾಡುವಂತ ಜನ ಪಾಕಿಸ್ತಾನದ ಬಲವಂತ ಉರ್ದು ವಿರೋಧಿ ಚಳುವಳಿಗೆ ಮುಂದಾಗ್ತಾರೆ. ಆ ಚಳವಳಿಯಲ್ಲಿ ಇಪ್ಪತ್ತೊಂದು ಜನರನ್ನ ಅವತ್ತು ಪಾಕಿಸ್ತಾನದ ಪೊಲೀಸ್ ಪೊಲೀಸ್ನವರು ಗುಂಡಿಕ್ಕಿ ಕೊಲ್ತಾರೆ. ಅದು ಯಾವ ಭಾಷಾ ನೀತಿಯ ಹೋರಾಟ, ಯಾವ ಉರ್ದು ವಿರುದ್ಧವಾಗಿ ಬಂಗಾಳಿ ಪಾಕಿಸ್ ಪಾಕಿಸ್ತಾನದ ಆ ಜನ ಹೋರಾಟಕ್ಕೆ ಬೀದಿಗಿಳಿದ್ರು. ಅವ್ರು ಯಾರೇನು ಬೇರೆ ಬೇರೆ ಧರ್ಮದವರಲ್ಲ, ಇಬ್ರು ಒಂದೇ ಧರ್ಮದ ಜನ. ಆದ್ರೂ ಸಹ ಉರ್ದುವನ್ನ ಪೂರ್ವ ಪಾಕಿಸ್ತಾನ. ಆ ಇತಿಹಾಸ ಇವತ್ತು ನಮ್ಮ ಕೇಂದ್ರ ಸರ್ಕಾರವನ್ನ ಕೇಂದ್ರ ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ಭಾಷೆ ಅನ್ನೋದು ಜನರ ಭಾವನಾತ್ಮಕವಾದಂಥ ವಿಚಾರ. ಭಾವನಾತ್ಮಕವಾಗಿ ಭಾಷೆನ ಅಷ್ಟೊಂದು ನಾವು ಪ್ರೀತಿಸ್ತೀವಿ, ಗೌರವಿಸ್ತೀವಿ. ನಮ್ಮ ರಕ್ತನಾಡಿಗಳಲ್ಲಿ ನಮ್ಮ ನೆಲದ ಭಾಷೆ ನಮ್ಮ ಈ ನಾಡಿನ ಭಾಷೆ ಇರುವಾಗ ಅದರ ಮೇಲೆ ಯಾವುದೋ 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 ಉತ್ತರ ಭಾರತದ ಹಿಂದಿ ಭಾಷೆ ಬಂದು ಸವಾರಿ ಮಾಡುತ್ತೆ, ದಬ್ಬಾಳಿಕೆ ಮಾಡುತ್ತೆ, ಒತ್ತಾಯದಿಂದ ಇಲ್ಲಿ ಮೆರೆಯುತ್ತೆ ಅಂದ್ರೆ ಅದನ್ನು ನಾವು ಸಹಿಸ್ಕೋಬೇಕಾ? ಅದನ್ನು ಒಪ್ಕೋಬೇಕಾ? ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಹೇಳಬೇಕಾಗಿದೆ, ನಾವು ನಮ್ಮ ಕನ್ನಡದ ಭಾಷೆಯ ಮೇಲೆ, ದ್ರಾವಿಡ ಭಾಷೆಗಳ ಮೇಲೆ, ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳೇ ಭಾಷೆಗಳ ಮೇಲೆ ನಿಮಗೆ ಹಿಂದಿಯನ್ನು ತಂದು ಹೇರಿಕೆ ಮಾಡೋದಾದ್ರೆ ಅಖಂಡ ಭಾರತಕ್ಕೆ ಧಕ್ಕೆ ಬರುತ್ತೆ. ಹುಷಾರ್ ಹುಷಾರ್ ಅಂತ ಹೇಳಬೇಕಾಗತ್ತೆ. ಅಖಂಡ ಭಾರತಕ್ಕೆ ಧಕ್ಕೆ ಬರುತ್ತೆ. ಅಖಂಡ ಭಾರತಕ್ಕೆ ಧಕ್ಕೆ ಬರೋದು ಬೇಡ ಅಂದ್ರೆ ಹಿಂದಿ ಅಂತದ್ದು ಆ ಜನರಿಗೆ ಸಮಾನವಾದಂತ ಹಕ್ಕುಗಳನ್ನ ಕೊಡುವಂಥದ್ದು ಆಗದೆ ಹೋದ್ರೆ ಭಾರತ ಅಖಂಡವಾಗಿ ಉಳಿಯಲ್ಲ ಅನ್ನುವ ಸೂಚನೆ ಈಗಿನಿಂದ ಪ್ರಾರಂಭ ಆಗುತ್ತೆ ಅನ್ನೋದು, ಇಲ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋದ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸ ಸೆಪ್ಟೆಂಬರ್ ಹದಿನಾಲ್ಕು ಅವ್ರ ಮನೆಗೆ ಅವರೇ ಬೆಂಕಿ ಹಚ್ಕೋತಾರೆ. ಎಲ್ಲಿ ಕೂತಿದ್ದೀರಿ ನೀವು? ಗಾಜಿನ ಮನೆಯಲ್ಲಿ ಕೂತಿದ್ದೀರಿ, ಹುಷಾರಾಗಿರ್ರಿ. ಗಾಜಿನ ಮನೆ ಗೊತ್ತಾ ಏನು? ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ಹೇಳ್ತೀವಿ, ತಕ್ಷಣ ಕೇಂದ್ರ ಸರ್ಕಾರ ಬಲವಂತ ಹಿಂದಿ ಹೇರಿಕೆಯನ್ನ ವಾಪಸ್ ತಗೋಬೇಕು, ವಾಪಸ್ ತಗೋಬೇಕು. ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ಭಾರಿ ದೊಡ್ಡ ಭವ್ಯ ಭಾರತದ ಕನಸುಗಾರರು ಅಂತ ಹೇಳಿಕೊಳ್ಳುವಂತ ನೀವು ಅಖಂಡ ಭಾರತವನ್ನ ಭಾಷೆಯ ಹೆಸರಿನಲ್ಲಿ ಛಿದ್ರಗೊಳಿಸುವ ಕೆಲಸಕ್ಕೆ ನೀವು ಮುಂದಾದ್ರೆ ಅಖಂಡ ಭಾರತ ಉಳಿಯಲ್ಲ, ಉಳಿಯಲ್ಲ ಅನ್ನೋದನ್ನ ಎಚ್ಚರಿಕೆಯಿಂದ ನೋಡಬೇಕಾಗುತ್ತೆ ಅನ್ನುವ ಅರಿವು ಮತ್ತು ಸೂಚನೆಯ ಕೊಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಸಾಂಕೇತಿಕವಾದ ಪ್ರತಿಭಟನೆಗೆ ಇವತ್ತಲ್ಲ ಇಪ್ಪತ್ತೈದು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೆಪ್ಟೆಂಬರ್ ಹದಿನಾಲ್ಕು ಭಾರತದ ದೊಡ್ಡ ದುರಂತ ದಿನ ಅಂತ ನಾವು ಕರಿತೀವಿ. ಭಾರತದ ದೊಡ್ಡ ದುರಂತ ದಿನ, ಹಿಂದಿಯ ದಬ್ಬಾಳಿಕೆಯ ದಿನ, ಹಿಂದಿಯ ಏರಿಕೆಯ ದಿನ, ಹಿಂದಿಯ ಪ್ರಭುಗಳ ಒತ್ತಾಯದ ದಿನ ಅಂತ ಹೇಳಿ ನಾವು ಭಾವಿಸ್ತೀವಿ. ಅದಕ್ಕೋಸ್ಕರ ಗೆಳೆಯರೇ, ತಾವೆಲ್ಲ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಬೆಂಗಳೂರು ಒಂದರಲ್ಲೇ ಈ ಪ್ರತಿಭಟನೆ ನಡೀತಾ ಇಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲೂ ಈ ಪ್ರತಿಭಟನೆ ಇವತ್ತು ನಡೀತಾ ಇದೆ. ಈ ಪ್ರತಿಭಟನೆ ನಾಳೆ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೋ ಗೊತ್ತಿಲ್ಲ, ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಗೊತ್ತಿಲ್ಲ. ಯಾಕೆಂದ್ರೆ ಭಾಷೆ ಮತ್ತು ಜನರ ಆ ಭಾವನಾತ್ಮಕವಾದಂತಹ ಸಂಬಂಧ, ಆ ವ್ಯವಸ್ಥೆ ಸಂಬಂಧಗಳು ನಾಳೆ ಅಗ್ನಿ ಜ್ವಾಲೆಯಾಗಿ ಪ್ರಚೋದಿಸುವುದಕ್ಕಿಂತ ಮುಂಚೆ ಕೇಂದ್ರ ಎಚ್ಚರಿಕೆಯಿಂದ ತನ್ನ ಹಿಂದಿ ಒತ್ತಾಯಪೂರ್ವಕ ಹಿಂದಿಯನ್ನ ವಾಪಸ್ ಪಡ್ಕೊಂಡ್ರೆ ಸರಿ, ಎಲ್ಲ ಭಾಷಿಕರನ್ನ ಸರಿಸಮಾನವಾಗಿ ಹಕ್ಕುಗಳನ್ನ ಕೊಟ್ಟರೆ ಸರಿ, ಎಲ್ಲ ಇಪ್ಪತ್ತೆರಡು ಭಾಷೆಗಳಿಗೆ ಹಿಂದಿಯಷ್ಟೇ ಪ್ರಾಮುಖ್ಯತೆಯನ್ನ ಕೊಡದೆ ಹೋದ್ರೆ ಭಾರತ ಅಖಂಡವಾಗಿ ಉಳಿಯಲ್ಲ ಅನ್ನುವ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.